ಹೇ ಗಾಯ್ಸ್, ಮತ್ತೊಂದು ಹೊಸ ವಿಡಿಯೋಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಸಬ್ಮೆರಿನ್ ಅವ್ರು ಕಳಿಸಿರೋ ಹತ್ರ ಒಂದು ಪೆನ್ನು ನಮ್ಮ ಹತ್ರ ಇದೆ. ಈ ಪೆನ್ನ ಫ್ಯೂಚರ್ಸ್ ಏನಿದೆ ತಿಳಿಸ್ತೀನಿ. ಅದ್ರ ಬದಲಾಗಿ ಪೆನ್ನು ಬರಿತಾ ಇದ್ರೆ ಇಂಕ್ ಸ್ಮೆಲ್ ಬರುತ್ತೆ, ಆದ್ರೆ ಈ ಪೆನ್ ಅಲ್ಲಿ ಬರೆದ್ರೆ ಬೇರೆ ಡಿಫ್ರೆಂಟ್ ಫ್ರೇಗ್ರೆನ್ಸ್ ಬರುತ್ತೆ. ಆ ಸ್ಮೆಲ್ಲು, ಆ ಫ್ರೇಗ್ರೆನ್ಸ್ ಯಾವ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಕ್ಕಿಂತ ಮುಂಚೆ ನೀವು ನಮ್ಮ channel Ram Infotech Karnataka YouTube channel ಏನಿದೆ ಇದನ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸಬ್ಮೆರಿನ್ ಪವರ್ ಆಫ್ ಎಕ್ಸ್ಪ್ರೆಸ್ ಅನ್ನೋ ಪೆನ್ನು ಅವರು ಸ್ಪಾನ್ಸರ್ ಮಾಡಿರೋದಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಬಂದು ಇದನ್ನ ಡಿಸ್ಕ್ಲೋಸ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇದು ನೋಡೋಕೆ ಈ ತರ ಕಾಣಿಸ್ತಾ ಇದ್ರೆ ಇದ್ರೊಳಗಡೆ ಏನ್ ಬರ್ದಿದ್ದಾರೆ ಅಂದ್ರೆ ಫಸ್ಟ್ ಪೇಜ್ ಅಲ್ಲಿ ಏನ್ ಬರ್ದಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. Smell the coffee while writing with our coffee pen ಅಂತ ಏನೋ ಬರ್ದಿದ್ದಾರೆ. ಇದನ್ನ ಬರೆದ್ಮೇಲೆ ನಮಗೆ ಗೊತ್ತಾಗೋದು ಕಾಫಿ ಸ್ಮೆಲ್ ಬರ್ತೈತಾ ಇಲ್ಲ ಇಂಕ್ ಸ್ಮೆಲ್ ಬರ್ತೈತಾ ಅಂತ. ಇದು ಬಾಕ್ಸ್ ಈ ತರ ಕೊಟ್ಟಿದ್ದಾರೆ, ಇದನ್ನ ಈ ತರ ಓಪನ್ ಮಾಡ್ಬೋದು ನೋಡಿ. ಇದು ನಮ್ದು ಕೇಸು. ಇಲ್ಲಿ ಸಬ್ಮೆರಿನ್ ಬ್ರ್ಯಾಂಡ್ ಸಹ ಲೋಗೋ ಸಹ ಹಾಕಿದ್ದಾರೆ. ನೆಕ್ಸ್ಟ್ ಅದಾದ್ಮೇಲೆ ಇದರಲ್ಲಿ ಅವ್ರದ್ದು ಮ್ಯಾನುಫ್ಯಾಕ್ಚರ್ ಡೀಟೇಲ್ಸ್ ಆಗಿರ್ಬೋದು, ಪ್ರೈಸ್ ಹಿಸ್ಟ್ರಿ ಆಗಿರ್ಬೋದು, ಹಾಗೆ ಇದು ಯಾವ್ಯಾವ ಕಂಟ್ರಿನಲ್ಲಿ ಪಬ್ಲಿಷ್ ಸಹ ಆಗ್ತಾ ಇದೆ. ನೆಕ್ಸ್ಟ್ ಅದಾದ್ಮೇಲೆ ಇದು ಎಷ್ಟರಲ್ಲಿ ಸ್ಥಾಪನೆಗೊಂಡ್ತು ಈ ಕಂಪ್ನಿ ಅನ್ನೋದನ್ನ ಕಂಪ್ಲೀಟ್ ಮಾಹಿತಿನ ಇದರಲ್ಲಿ ಹಿಂದೆ ತಿಳಿಸ್ಕೊಟ್ಟಿದ್ದಾರೆ ನೋಡಿ ವೀಕ್ಷಕರೇ. ನೆಕ್ಸ್ಟ್ ಇದಾದ ನಂತರ ಇದರಲ್ಲಿ ಯಾವ ಕಂಟ್ರಿಯಲ್ಲಿ ಇದು ಲೊಕೇಟ್ ಆಗಿದೆ ಅಂತ ನಾವು ತಿಳಿಯೋದಾದ್ರೆ India, Australia, Brazil, European Union ಮತ್ತೆ ನ್ಯೂಜಿಲ್ಯಾಂಡ್, ಫಿಲಿಪೈನ್ಸ್, ಸಿಂಗಾಪುರ್, ಹಾಗೆಯೇ ಯುನೈಟೆಡ್ ಕಿಂಗ್ಡಮ್ ಅಂಡ್ USA ನಲ್ಲಿ ಇದು ಪಬ್ಲಿಷ್ ಆಗ್ತಾ ಇದೆ. ಈಗ ಫುಲ್ಲು ಫೇಮಸ್ ಆಗ್ತಿದೆ ಪೆನ್ನು. ಈ ಪೆನ್ನು ಮುಂಬೈನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ ಅಂತ ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್, ಅವರು ಲೊಕೇಶನ್ ಏನಿದೆ ಅದನ್ನೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಹಾಗೆ ಅವರು ಇಮೇಲ್ ಸಹ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದಾದ್ಮೇಲೆ ಇಲ್ಲಿ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅವ್ರದ್ದು ಸ್ಕ್ಯಾನರ್ ಸಹ ಕೊಟ್ಟಿದ್ದಾರೆ. ಇಲ್ಲಿ ಸ್ಕ್ಯಾನ್ ಮಾಡ್ಕೊಂಡು ನೀವು ನಿಮ್ಗೆ ಎಷ್ಟು ಬೇಕೋ ಪೆನ್ಗಳನ್ನ ಅಷ್ಟನ್ನ ನೀವು ಬುಕ್ ಮಾಡ್ಕೊಬೋದು. ಈ ಪೆನ್ನ ಬೆಲೆ ಬಂದ್ಬಿಟ್ಟು 180 ರುಪೀಸ್. 180 ರುಪೀಸು ವರ್ತಾ ಅಲ್ಲ ಅನ್ನೋದು ಈ ಬಾಕ್ಸ್ ಓಪನ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ. ಎಕ್ಸ್ಪೆಷಲಿ ಈ ಪೆನ್ನು ಯಾರ್ಯಾರು ಯೂಸ್ ಮಾಡ್ತಾರಪ್ಪ ಅಂತಂದ್ರೆ ಕಾಫಿ ಲವರ್ಸ್ ಜಾಸ್ತಿ ಯೂಸ್ ಮಾಡ್ತಾರೆ ಗುರು. ಯಾಕೆ ಅಂತ ಕೇಳ್ತೀರಾ? ಇದು ಬರಿತಾ ಬರಿತಾ ಕಾಫಿ ಸ್ಮೆಲ್ ಬರುತ್ತೆ ಅಂತ ಇಲ್ಲಿ ಬರ್ದಿದ್ದಾರೆ. ನಾನು ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ ವೀಕ್ಷಕರೇ. ಸಬ್ಮೆರಿನ್ ಬ್ರ್ಯಾಂಡ್ ಲೋಗೋ ಸಹ ಇಲ್ಲಿ ಹಾಕಿದ್ದಾರೆ, ನೋಡ್ಬೋದು ನೀವು. ಇದು ಓಪನ್ ಮಾಡ್ತಿದ್ದೀನಿ ಬನ್ನಿ. ಓಪನ್ ಮಾಡಿದಂಗೆ ಈ ತರ ಸಿಗ್ತಾ ಇದೆ. 180 ರುಪೀಸು ಏನಕ್ಕೆ ವರ್ತು ಅಂತ ನಾನು ಅಂದ್ಕೊಂಡಿದ್ದೆ. ಈ ಬಾಕ್ಸ್ ಕೇಸ್ ಇದೆಯಲ್ಲ, ಇದಕ್ಕೆ ಕೊಡ್ಬೋದು ಗುರು. ಗಾಗಲ್ಸ್ ಹಾಕೊಂತಾರಲ್ಲ, ಗಾಗಲ್ಸ್ ನ ಪ್ರೊಟೆಕ್ಟ್ ಮಾಡಕ್ಕೆ ಯಾವ ತರ ಬಾಕ್ಸ್ ಬರುತ್ತೋ ಆ ತರ ಇದನ್ನ ಪೆನ್ ನ ಕೊಟ್ಟಿದ್ದಾರೆ. ಒಳಗಡೆ ಮೊಬೈಲ್ ನ ಯಾವ ತರ ಕವರ್ ಮಾಡ್ತೀವೋ ಆ ತರ ಪೆನ್ ಕೊಟ್ಟಿದ್ದಾರೆ, ನೋಡ್ಬೋದು. ನೆಕ್ಸ್ಟ್ ಅದಾದ ನಂತರ ನಮ್ಮ ಆಕ್ಚುಯಲ್ ಪಾರ್ಟ್ ಇರೋದು ಈ ಪೆನ್ ಅಲ್ಲಿ. ಈ ಪೆನ್ನು ಟಿಕ್ ಟಾಕ್ ಪೆನ್. ನಿಮ್ಗೆ ಸೌಂಡ್ ಕೇಳಿಸ್ತಾ ಇಲ್ಲ ಅನ್ಸುತ್ತೆ, ಯಾಕಂದ್ರೆ ಫುಲ್ಲು ಸಸ್ಪೆನ್ಸ್ ಆಗಿದೆ ಇಲ್ಲಿ ನೋಡಿ. ಈ ಪೆನ್ನು ಕಾಫಿ ಕಲರ್ ಇದ್ಬಿಟ್ಟು ಬರೆಯೋಕೆ ಒಂಥರ ಫೀಲ್ ಕೊಡುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಹಾಗೆ ಈ ಸ್ಮೆಲ್ಲು ಬಂದ್ಬಿಟ್ಟು ಕಾಫಿ ಫ್ರೇಗ್ರೆನ್ಸ್ ಸಹ ಬರ್ತಾ ಇದೆ. ಬನ್ನಿ ಬರ್ದು ಟೆಸ್ಟ್ ಮಾಡೋಣ, ನೋಡೋಣ.
ಏನೋ ಬರ್ದಿದ್ದೇನೋ ಆಯ್ತು. ನೆಕ್ಸ್ಟ್ ಇದ್ರ ಸ್ಮೆಲ್ ಮಾಡೋದು ಬನ್ನಿ, ಯಾಕಂದ್ರೆ ಕಾಫಿ ಅಂತ ಅಲ್ಲಿ ಮುಂಚೆಲೆ ಕೊಟ್ಟಿದ್ದಾರೆ. ಇಲ್ಲಿಗೆ ಸ್ಮೆಲ್ ಹೊಡಿತಾ ಇದೆ ಗುರು. ಸ್ಮೆಲ್ ಮಾಡ್ತೀನಿ ಬನ್ನಿ ನೋಡೋಣ. ಹಾ, ಲಿಟ್ರಲಿ ಗುರು ಕಾಫಿ ಕುಡ್ದಷ್ಟೇ ಇಲ್ಲಿ ಕಿಕ್ ಹೊಡಿತಾ ಐತೆ, ಆ ರೇಂಜಿಗೆ ಸ್ಮೆಲ್ ಬರ್ತಾ ಐತೆ ಇಲ್ಲಿ. ಇದನ್ನ ನಮ್ ಕ್ಯಾಮ್ರಾಮನ್ ಸಹ ಟೆಸ್ಟ್ ಮಾಡ್ತಾರೆ. ಕ್ಯಾಮ್ರಾಮನ್ ಟೆಸ್ಟ್ ಮಾಡಿ ಒಂದ್ ನಿಮಿಷ ನೋಡ್ರಿ ಫ್ರೆಂಡ್ಸ್, ಅವರು ಸ್ಮೆಲ್ ಮಾಡಿರೋ ಕ್ಲಿಪ್ ಸಹ ಇಲ್ಲಿ ಹಾಕಿದೀನಿ.
ದೇವ್ರ ಪ್ರಾಮಿಸ್, ಕಾಫಿ ಪೌಡರ್ ಸ್ಮೆಲ್ ಬರ್ತೈತೆ ಗುರು ಇದು.
ಹೌದಾ?
ನಾವು ಕಾಫಿ ಕುಡಿಯೋ ಕೂತು ಸಾರ್ಥಕ ಆಯ್ತು ಇವತ್ತು.
ಲಿಟ್ರಲಿ ಇವಾಗ ಅನ್ನಿಸ್ತೈತೆ ಗುರು, ಈ ಪೆನ್ನು 180 ವರ್ತ್ ಇದೆ ಗುರು. ನಾನು ಬರಿಬೇಕಾದ್ರೆ ಫುಲ್ ಸ್ಮೂತ್ ಆಗಿ ಮೂವ್ ಆಗ್ತಿದೆ. ಸಿಗ್ನೇಚರ್ ಹಾಕ್ಬೇಕಾದ್ರೆ ನೀವೇ ನೋಡಿದ್ರಲ್ಲ ಯಾವ ತರ ಮೂವ್ ಆಯ್ತು ಅಂತ. ಹಾಗೆ ಈ ಪೆನ್ನು ತುಂಬಾ ಲೈಟ್ ವೇಟ್ ಆಗಿದೆ. ಈ ಸ್ಮೆಲ್ ಮಾತ್ರ ರಿಯಲಿ ಕಾಫಿ ಕುಡ್ದಷ್ಟೇ ಕಿಕ್ ಹೊಡಿತಾ ಇದೆ ನನಗೆ ಮಾತ್ರ. ಈ ಪೆನ್ನು ನಿಮ್ಗೆ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಈ ಪೆನ್ನಿಂದು ಅವ್ರ ವೆಬ್ಸೈಟ್ದು ಲಿಂಕ್ನ ಸಹ ಕೊಟ್ಟಿರ್ತೀನಿ. ಹಾಗೆ ಈ ಪೆನ್ನು ನೀವು ನಿಮ್ಗೆ ಇಷ್ಟವಾದ ಕಾಫಿ ಲವರ್ಸ್ ಇರ್ತಾರಲ್ಲ ಅವ್ರಿಗೆ, ಹಾಗೆ ಗಿಫ್ಟ್ ಆಗಿ ನೀವು ಈ ಪೆನ್ನ ಈ ಪೆನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ಆಗಿರೋ ಒಬ್ಬರಿಗೆ ನಾನು ಈ ಪೆನ್ನ ಗಿವ್ ಅವೇ ಕೊಡ್ತೀನಿ. ಯಾರು ಹೆಚ್ಚಿನದಾಗಿ comment ಮಾಡಿರ್ತಾರೋ ಆ comment ಅಲ್ಲಿ ಯಾರಿಗೆ ಜಾಸ್ತಿ ಲೈಕ್ ಬಂದಿರುತ್ತೋ ಅವ್ರಿಗೆ ಈ ಪೆನ್ನನ್ನು ಗಿವ್ ಅವೇ ಮಾಡ್ತೀನಿ ಅಂತ ತಿಳಿಸ್ತಾ, ಈ PenReview ನಿಮ್ಗೆ ಏನಿಸ್ತು ಅನ್ನೋದನ್ನ comment ಸೆಕ್ಷನ್ ಅಲ್ಲಿ comment ಮಾಡಿ. ಧನ್ಯವಾದಗಳು ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.